ಬಗ್ಗೆ ಎಲ್ಲರಿಗೂ ನಮಸ್ಕಾರ ಈ ಒಂದು ವೇದಿಕೆಯಲ್ಲಿ ನಿಂತಿರತಕ್ಕ ನಿಂತಿರೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ ವಾಮನ ಈ ಸಿನಿಮಾ ಡೈರೆಕ್ಟ್ರು ಶಂಕರ್ ಎಷ್ಟು ಎಫರ್ಟ್ ಆಗಿದ್ದಾರೆ ಅಂತ ನಾನು ನೋಡಿದ್ದೀನಿ ಅವ್ರಿಗೆ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ ಸರ್ ಅದೇ ರೀತಿ ನಮ್ಮ ನಿರ್ಮಾಪಕರು ಆ್ಯಕ್ಚುಲಿ ನನಗೆ ದುಡ್ಡನ್ನ ಯಾವಾಗ ಯಾವಾಗ ಹೆಂಗೆ ಕಳಿಸ್ತಾ ಗೊತ್ತಿಲ್ಲ ನಾನು ಎಕ್ಸ್ಪೆಕ್ಟೇ ಮಾಡ್ತಾಯಿರಲ್ಲ ಬಂದ್ಬಿಡೋದು ಗೌಡ್ರೆ ನಿಮಗೂ ಒಳ್ಳೆಯದಾಗಲಿ ಇನ್ನೊಂದೇನೆಂದರೆ ನಮ್ಮ ಚಿನ್ನ ನಮ್ಮನೆಲ್ಲ ಕರಿತಾ ಕರಿತಾಯಿದ್ದೆ ನನ್ನ ಆ್ಯಕ್ಚುಲಿ ನಮ್ಮ ಡಿ ಬಸ್ ನನ್ನ ಯಾಕಂದರೆ ನಾನು ಅವರಲ್ಲಿ ತುಂಬ ನೋಡಿದ್ದೀನಿ ಅವ್ರ ಜೊತೆ ತುಂಬ ಇದ್ದೀನಿ ನಾನು ಹಸು ಎಲ್ಲ ಸಾಕೊಂಡಿದ್ದೆ ನನ್ನ ಮನೆಗೆ ಬಂದಿದ್ದರು ಅವರು ಹಸುಗಳೆಲ್ಲ ನೋಡಿ ತುಂಬ ಚೆನ್ನಾಗಿಟ್ಟಿದ್ದೆ ಚಿನ್ನ ಹಸುಗಳನ್ನ ಅಂತ ನನಗೆ ಅಪ್ರಿಸಿಯೇಷನ್ ಮಾಡ್ತಾಯಿದ್ರು ಅವರ ಹೀರೋ ನಮ್ಮ ಹೀರೋ ಅಂತಾನೆ ಇವತ್ತು ಕರೆಯೋದು ನಮ್ಮ ಹೀರೋ ಧನ್ನೀರ್ ಯಾ ದನ್ವಿ ಇವೇನೆಂತಂದಿರ ಅದು ತುಂಬ ದೊಡ್ಡ ಮಟ್ಟಕ್ಕೆ ಹೋಗಲಿ ನಮ್ಮ ನಾಯಕ ನಟ ಇನ್ನೂ ಹಲವಾರು ಯಶಸ್ವಿ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಲಿ ಅಂತ ಆ ರಾಯರಲ್ಲಿ ನಾನು ಕೇಳ್ಕೊತೀನಿ ಮತ್ತು ಇಡೀ ತಂಡಕ್ಕೆ ಒಳ್ಳೇದಾಗಲಿ ನನ್ನದು ಒಂದು ಒಳ್ಳೆ ಪಾತ್ರ ಖಂಡಿತ ಖಂಡಿತವಿಲ್ಲನೆ ನಾನು ಯಾವತ್ತೀರೋಗಲಿಲ್ಲ ಓಕೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ love you